ಸರ್, ಈಗ ಕಾಂಗ್ರೆಸ್ ಅಲ್ಲಿ ಸೆಪ್ಟೆಂಬರ್ ಕ್ರಾಂತಿನೇ ಚರ್ಚೆ ಆಗ್ತಾ ಇರುವಂತದ್ದು, ಆಸ್ ಎ ಸೀನಿಯರ್ ಆಗಿ ನಿಮಗೆ ಕ್ರಾಂತಿ ಕಾಣ್ತಾ ಇದೆಯಾ?
ಅದ್ರ ಬಗ್ಗೆ ಯಾವುದನ್ನು ಕೂಡ ನಾನು ಪ್ರತಿಕ್ರಿಯೆ ಮಾಡೋದಕ್ಕೆ ಹೋಗಲ್ಲ. ಯಾಕೆಂದರೆ ನಾನು ಬಂದಿರೋದೇ ಈಗ ಧಾರ್ಮಿಕ ವಿಚಾರಕ್ಕೆ, ದೇವಸ್ಥಾನಕ್ಕೆ, ತಾಯಿಯ ದರ್ಶನಕ್ಕೆ ಬಂದಿದ್ದೇನೆ. ಸ್ವಾಭಾವಿಕವಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳೋದು, ಅದರಲ್ಲಿ ನಮ್ಮದು ಸೇರ್ಕೊಳ್ಳುತ್ತಲ್ವ. ಹಾಗಾಗಿ ರಾಜಕೀಯದ ವಿಚಾರಗಳನ್ನು ಇಲ್ಲಿ ಮಾತನಾಡೋದು ಅಷ್ಟೊಂದು ಸಮಂಜಸ ಅಲ್ಲ ಅಂತೇಳಿ ನನಗೆ ಅನಿಸುತ್ತೆ. ನಿಜವಾಗೂ ಇವತ್ತು ತಾವು ಗಮನಿಸಿದ್ದೀರ, ಮೀಡಿಯಾದವರು, ನಿಮಗೆ ಮೊದಲು ಗೊತ್ತಾಗೋದು, ಇಲ್ಲೇ ಗೊತ್ತಾಗೋದು ಮೊದಲು ಅಂತ ನೀವು ಹಾಕೊಂಡಿರ್ತೀರಲ್ಲ, ಹಾಗೆ ರಾಜಕೀಯದ ಬೆಳವಣಿಗೆಗಳು ಗಮನಿಸಿದ್ದೀರಿ. ಎಲ್ಲವೂ ಒಳ್ಳೆಯದು, ಒಳ್ಳೆಯದಲ್ಲಿ ಸುಖಾಂತ್ಯ ಆಗುತ್ತೆ ಅಂಥೇಳಿ ನನಗನ್ಸುತ್ತೆ.
ಯಾಕಂದ್ರೆ ನಿನ್ನೆ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ ನಾನೇ 5 ವರ್ಷ ಮುಖ್ಯಮಂತ್ರಿ ಅನ್ನುವಂಥದ್ದು.
ಅವರು ಮೊದಲು ಹೇಳಿದ್ದಾರೆ, ಅಲ್ಲಿಗೆ ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಕ್ಲಿಯರ್ ಆದಂಗೆ ಆಯ್ತಲ್ಲ
ಅಲ್ಲಿಗೆ ಎರಡನೇ ಚೀಫ್ ಮಿನಿಸ್ಟರ್ ಬರಲ್ಲ ಈ ಅವಧಿಗೆ.
ಅಂತ ಅವರು ಹೇಳಿದ್ದಾರೆ.
ಅಲ್ಲಲ್ಲ, ಅದರ ತಮ್ಮ ಅನುಭವದಲ್ಲಿ ತಮಗಿರುವ
ಅಲ್ಲ, ಅನುಭವ ಅದೆಲ್ಲ ಇಲ್ಲ. ನಮ್ಮಲ್ಲಿ ಹೈಕಮಾಂಡ್ ಅಂತ ಒಂದಿದೆ ಕಾಂಗ್ರೆಸ್ನಲ್ಲಿ, ನಮ್ಮಲ್ಲಿ ಮೊದಲಿಂದಲೂ ಕೂಡ ಹೈಕಮಾಂಡ್ ಅಂತ ಒಂದಿದೆ. ಏನೇ ನಿರ್ಧಾರ ಮಾಡಿದರೂ ಕೂಡ ಅವರೇ ಮಾಡ್ತಾರೆ. ಈಗ ಮುಖ್ಯಮಂತ್ರಿಗಳು ಈಗಾಗಲೇ ಹೇಳಿದ್ದಾರೆ, ನಂದಿಬೆಟ್ಟದಲ್ಲಿ ಭೋಗಾನಂದೇಶ್ವರ ದೇವಸ್ಥಾನದ ಮುಂದೆ ಅವತ್ತು ಹೇಳಿದರು. ಅವತ್ತು ನಾನು ಕೂಡ ಅವರ ಜೊತೆಯಲ್ಲೇ ಇದ್ದೆ. ನಾನು 5 ವರ್ಷವೂ ಕೂಡ ನಾನು ಆಡಳಿತ ಮಾಡ್ತೇನೆ ಎನ್ನುವಂಥ ಮಾತನ್ನು ಆಡಿದ್ದಾರೆ. ಇವತ್ತು ಮತ್ತೆ ಕ್ಲಾರಿಫೈ ಮಾಡಿದ್ದಾರೆ ನಿನ್ನೆ ದೆಹಲಿಯಲ್ಲಿ. ಹಾಗಾಗಿ ಒಳ್ಳೆಯ ಆಡಳಿತ, ನಾವು ಜನಪರವಾದ ಆಡಳಿತವನ್ನು ಕೊಡ್ತೇವೆ ಅಂತ ಹೇಳಿ ನಾವು ಹೇಳ್ಕೊಂಡಿದ್ದೇವೆ ಚುನಾವಣೆ ಮೊದಲು. ಅದಕ್ಕಾಗಿ ಅದನ್ನು ಮಾಡ್ತಾ ಇದ್ದೇವೆ, ಮುಂದೆನೂ ಕೂಡ ಮಾಡ್ತೇವೆ.
ಅಲ್ಲಿಗೆ 2.5 2.5 ವರ್ಷದ ಒಪ್ಪಂದ ಹಾಗೇ ಇರಲ್ವಾ ಸರ್ ತಮ್ಮಲ್ಲಿ?
ನಮಗೆ ಗೊತ್ತಿಲ್ಲ ಅದೆಲ್ಲ, ಅದೆಲ್ಲ ನಮ್ಮವರೆಗೂ ಬರಲೇ ಇಲ್ಲ. ಅದು ನಮ್ಮ ತನಕ ಯಾರಾದರೂ ಬಂದು ಹೇಳಿದರೆ, ನಮ್ಮ CLP ಸಭೆಯಲ್ಲಿ ನಮ್ಮ ಜನರಲ್ ಸೆಕ್ರೆಟರಿಗಳು ಬರ್ತಾರೆ, ಅನೇಕ ಸಂದರ್ಭದಲ್ಲಿ ಸಭೆ ಮಾಡಿದ್ದಾರೆ. ಅವ್ರು ಯಾರಾದರೂ ಹೇಳಿದರೆ ಬಹುಶಃ ಈ ಗೊಂದಲನೂ ಕೂಡ ಆಗ್ತಾ ಇರಲಿಲ್ವೋ ಏನೋ.
ಸರ್, ಇದ್ರ ಮಧ್ಯೆ.